Operation Kamala ಹಾಗೂ ರೆಸಾರ್ಟ್ ರಾಜಕೀಯ ಅನ್ನೋದು ಸದ್ಯಕ್ಕೆ ಮುಗಿಯದ ಅಧ್ಯಾಯವಾಗಿದೆ. ಒಂದು ಕಡೆ ತಮ್ಮ ತಮ್ಮ ಶಾಸಕರನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳಲು ಕೈ ಕಮಲ ಮುಖಂಡರು ಸರ್ಕಸ್ ನಡೆಸ್ತಾ ಇದ್ರೆ, ಇತ್ತ ನಮ್ಮ ಶಾಸಕರು ಕಾಣೆಯಾಗಿದ್ದಾರೆ ಹುಡುಕಿಕೊಡಿ ಅಂತ ಕೆಲ ಯುವಕರು ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ದಾರೆ.
ಪಕ್ಷದಿಂದ ಶಾಸಕರನ್ನಾಗಿ ಆರಿಸಿ ಕಳಿಸಿದ್ದೀವಿ. ಆದರೂ ಈಗ ಕಾರ್ಯಕರ್ತರೆಲ್ಲ ಬಂದು ಈಗ ಕಷ್ಟ ಏನೇ ಹಂಚ್ಕೊಳಕ್ಕಾದ್ರೂ ಕ್ಷೇತ್ರದ ಶಾಸಕರು ಕಾಣಿಸ್ತಾ ಇಲ್ಲ. ಅವ್ರನ್ನ ಹುಡ್ಕೊಡಿ ಅಂತ ನಾವು ಇಲ್ಲಿ ವರಿಷ್ಠಾಧಿಕಾರಿ ಅವ್ರ ಹತ್ರ ಮನವಿ ಮಾಡೋಕ್ಕೆ ಅಂತ ಬಂದಿದ್ದೀವಿ.
ಕೇಳಿಸಿಕೊಂಡ್ರಲ್ಲ, ಯಾವ ಪಾರ್ಟಿ ಆದ್ರೇನು, ನಾವು ಓಟ್ ಹಾಕಿ ಗೆಲ್ಲಿಸಿದ್ದು. ನಮ್ಮ ಕುಂದುಕೊರತೆ ವಿಚಾರಿಸೋಕೆ ಶಾಸಕರು ನಮ್ಮ ಕ್ಷೇತ್ರದಲ್ಲಿ ಇರಬೇಕಷ್ಟೇ. ಎಲ್ಲರ ಮುಖದಲ್ಲೂ ಆಕ್ರೋಶ. Operation Kamala ಶುರುವಾಗಿದ್ದೇ ತಡ ಕೊಟ್ಟಿಗೆಯ ಮೂಲೆಯಲ್ಲಿದ್ದ ಕುದುರೆಗಳಿಗೆ ಕೋಟಿ ಕೋಟಿ ಬೆಲೆ ಬಂದು ಬಿಟ್ಟಿದೆ. ಹೀಗಾಗಿ ಶಾಸಕರಿಗಾಗಿ ನಾಯಕರು ಮಾತ್ರವಲ್ಲ, ಎಲ್ಲರೂ ಹುಡುಕಾಟ ನಡೆಸುತ್ತಿದ್ದಾರೆ. ಶಾಸಕ ಪ್ರೀತಂ ಗೌಡರನ್ನ ಹುಡುಕಿಕೊಡುವಂತೆ ಪಟ್ಟು. ಎಸ್ಪಿಗೆ ದೂರು ನೀಡಲು ಮುಂದಾಗಿದ್ದ ಯುವಕರು. ಇವರೆಲ್ಲ ಹೀಗೆ ದೂರಿನ ಪ್ರತಿ ಹಿಡ್ಕೊಂಡು ಕಾಯ್ತಿರೋದು Hassan ದ ಬಿಜೆಪಿ ಶಾಸಕ ಪ್ರೀತಂ ಗೌಡಗಾಗಿ. ಶಾಸಕರನ್ನ ಗುರುಗ್ರಾಮದ ಹೋಟೆಲ್ಗೆ ಬಿಜೆಪಿ ಶಿಫ್ಟ್ ಮಾಡಿತ್ತು. ಆದ್ರೆ ನಿನ್ನೆ ಎಲ್ಲರೂ ರಾಜ್ಯಕ್ಕೆ ವಾಪಸ್ ಬಂದ್ರು Hassan ದ ಬಿಜೆಪಿ ಶಾಸಕ Preetham Gowda ಕಾಣೆಯಾಗಿದ್ದಾರಂತೆ. ಹೀಗಾಗಿ ಶಾಸಕರನ್ನ ಹುಡುಕಿ ಕೊಡಿ ಅಂತ ಎಸ್ಪಿಗೆ ದೂರು ನೀಡಲು ಯುವಕರು ಮುಂದಾಗಿದ್ರು.
ಒಂದು ವಾರದಿಂದ ಹತ್ತು ದಿನ ಆಯಿತು ನಮ್ಮ ಕ್ಷೇತ್ರದ ಶಾಸಕರು ಪ್ರೀತಮ್ ಗೌಡ್ರಾದವರು ಕಾಣಿಸ್ತಾ ಇಲ್ಲ. ಕ್ಷೇತ್ರದ ಈಗ ಎಲ್ಲ ಜನಗಳು ಕೇಳ್ತಾ ಇದ್ದಾರೆ ಅವ್ರ ಕಷ್ಟಗಳು, ಈಗ ರೋಡಿಂದ ಆಗಿರ್ಬೋದು, ನೀರಿಂದು, ಪ್ರತಿಯೊಂದು ಕಷ್ಟಗಳನ್ನ ಕೇಳೋಕ್ಕೆ ಶಾಸಕರು ನಾವು ಇಲ್ಲಿ ನಮ್ಮ ಕಷ್ಟಗಳನ್ನ ಇದು ಮಾಡೋಕ್ಕೆ ಅಂತ ಶಾಸಕರನ್ನ ಆಯ್ಕೆ ಮಾಡಿದ್ದೀವಿ. ಬಟ್ ಅವರು ಎಲ್ಲೂ ಸಿಗ್ತಾ ಇಲ್ಲ ನಮಗೆ. ಅದಕ್ಕೋಸ್ಕರ ನಾವು ಎಸ್ ಪಿ ಅವ್ರ ಹತ್ರ ಕಂಪ್ಲೇಂಟ್ ಕೊಡೋಣ ಅಂತ ಬಂದಿದ್ದೀವಿ.
ಇನ್ನು ದೂರು ಸ್ವೀಕರಿಸಲು ಎಸ್ಪಿ ಬಾರದ ಹಿನ್ನೆಲೆ ಯುವಕರು ವಾಪಸ್ಸಾದ್ರು. ಆದ್ರೆ ಶಾಸಕರ ವಿರುದ್ಧ ತಮ್ಮದೇ ಪಕ್ಷದ ಮುಖಂಡರ ನೇತೃತ್ವದ ತಂಡ ದೂರು ನೀಡಲು ಮುಂದಾಗಿದ್ದು ಬಿಜೆಪಿಯವರನ್ನ ಮುಜುಗರಕ್ಕೀಡು ಮಾಡಿದೆ. ಆದ್ರೆ ಇದೊಂದು ರಾಜಕೀಯ ಪಿತೂರಿ ಅಂತ ಆರೋಪಿಸುತ್ತಾರೆ.
ಅಲ್ಲಿದ್ದಂತಹ ಹತ್ತೊಂಬತ್ತು ಜನನೂ ಸಹ ಹೊಳೆನರಸೀಪುರದಿಂದ ಬಂದಂಥವರು. ಅವರು ನಮ್ಮ ಪ್ರಜ್ವಲ್ ರೇವಣ್ಣ ಬ್ರಿಗೇಡ್ನ ಸದಸ್ಯರು ಹಾಗೂ ಇನ್ನೊಬ್ಬ ನಮ್ಮ ಹಾಲಿ ಹಿಂದೆ ಆತ ನಮ್ಮ ಕಾರ್ಯಕರ್ತನಾಗಿದ್ದ. ಆದರೆ ಈ ಚುನಾವಣೆ, ವಿಧಾನಸಭಾ ಚುನಾವಣೆ ಹಿಂದೆ ಸಹ ಅವರು ನಮ್ಮ ಜೊತೆ ಇರಲಿಲ್ಲ. ಹಾಗಾಗಿ ಇದು ರಾಜಕೀಯ ಪ್ರೇರಿತವಾದ ಒಂದು ನಡೆ.
ಒಟ್ನಲ್ಲಿ ಅಧಿಕಾರದ ಗದ್ದುಗೆ ಏರೋ ಆಸೆಯಿಂದ ನಡೀತಿರೋ Operation Kamala ಅನ್ನೋ ಹೈಡ್ರಾಮಾ ದೋಸ್ತಿಗಳಷ್ಟೇ ಅಲ್ಲದೆ ಕ್ಷೇತ್ರದ ಜನರ ಕೆಂಗಣ್ಣಿಗೂ ಗುರಿಯಾಗಿದೆ. Manjunath K B, T V nine, Hassan.